ಬರ್ಬರವಾಗಿ ಹಣೆಗೆ ಗುಂಡಿಟ್ಟು ಸಾಯಿಸಿದಂಥ ಕೃತ್ಯ ಬೀಭತ್ಸ. ಇಂಥ ಘಟನೆಗಳನ್ನ ರಾಜಕೀಯೇತರವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಖಂಡಿಸಬೇಕು. ಆ ಒಂದು ಪೈಶಾಚಿಕ, ಕಠೋರ, ವಿಕೃತ ಮನಸ್ಸಿನ ಈ ಭಯೋತ್ಪಾದಕರು ಕೇವಲ ಸೈನಿಕರಿಗೆ ಮತ್ತು ಗಡಿ ಭದ್ರತಾ ಪಡೆಗೆ, ಆಡಳಿತ ಹಿಡಿದ ಚುಕ್ಕಾಣಿ ಹಿಡಿದವ್ರಿಗೆ ಮಾತ್ರ ಸಂಬಂಧಪಟ್ಟಿದ್ದಿಲ್ಲ, 145 ಕೋಟಿ ಜನರು ಸಹ ಮಾಡಬೇಕು. ನಮಸ್ಕಾರ ಸಮಸ್ತ ಸಜ್ಜನ ನಾಗರಿಕರೇ, ದೇಶದಲ್ಲಿ ನಡೆದಂಥ ಭಯೋತ್ಪಾದಕರ ಕೃತ್ಯ ಯಾವ ಕಠಿಣ ಪದಗಳಲ್ಲಿ ಅದನ್ನು ಖಂಡಿಸಿದ್ರೂ ಸಾಲದು. ಆ ಒಂದು ಪೈಶಾಚಿಕ, ಕಠೋರ, ವಿಕೃತ ಮನಸ್ಸಿನ ಈ ಭಯೋತ್ಪಾದಕರು ಭಾರತೀಯ ನಾಗರಿಕರ ಮೇಲೆ, ಅವರ ಹೆಂಡತಿ ಮಕ್ಕಳುಗಳ ಮುಂದೆಯೇ ಬರ್ಬರವಾಗಿ ಗುಂಡಿಟ್ಟು, ಹಣೆಗೆ ಗುಂಡಿಟ್ಟು ಸಾಯಿಸಿದಂಥ ಕೃತ್ಯ ಬೀಭತ್ಸ. ಇದನ್ನು ನೆನೆಸ್ಕೊಂಡ್ರೆ ಎಂಥವ್ರಿಗಾದ್ರೂ ಸಹ ಎದೆ ನಡಗತ್ತೆ. ಈ ಕೃತ್ಯವನ್ನು ಮಾಡಿದಂಥ ಭಯೋತ್ಪಾದಕರು ಸರ್ವನಾಶ ಮಾಡೋರ್ಗೂ ಈ ದೇಶದ ಸಭ್ಯ ನಾಗರಿಕರು, ಸೇನಾನಿಗಳು, ಆಡಳಿತದ ಚುಕ್ಕಾಣಿ ಹಿಡಿದವರು ಪಣ ತೊಟ್ಟಿ ಈ ಕೃತ್ಯವನ್ನು ಖಂಡಿಸಬೇಕು. ನಿಜವೂ ಭಯೋತ್ಪಾದಕ ಅಂತಕ್ಕಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಭೂತವಾಗಿ ಹೀಗೆ ಮಾತ್ರ ಅಲ್ಲ, ಹಿಂದೆಯಿಂದನೂ ಕಾಡ್ತಾ ಇದೆ. ಹಿಂದೆ ತಾಜ್ ಹೋಟ್ಲಲ್ಲಿ ನಡೆದಂಥ ಘಟನೆ ಆಗಿರ್ಬೋದು, ಅನೇಕ ಕಡೆಗಳಲ್ಲಿ ಒಂದು ಕಡೆ ಭಯೋತ್ಪಾದಕರ ಕೃತ್ಯ, ಒಂದು ಕಡೆ ನಕ್ಸಲೇತರ ಒಂದು ದಾಳಿ, ಆ ಬೀಭತ್ಸ ದಾಳಿಗಳು, ಇದರಲ್ಲಿ ಹತರಾಗ್ತಕ್ಕಂಥ ಅನೇಕ ಸೈನಿಕರು. ಇಲ್ಲಿ ಒಂದು ವಿಷಯವನ್ನು ಹೇಳಬೇಕಾಗತ್ತೆ, ಇಂಥ ಘಟನೆಗಳನ್ನ ಸಭ್ಯ ನಾಗರಿಕರಾಗಿ, ಸುಸಂಸ್ಕೃತ ಸಮಾಜದ ನಾಗರಿಕರಾಗಿ, ಒಟ್ಟಾರೆಯಾಗಿ ಜಾತಿ ಧರ್ಮದ ಎಲ್ಲೆಯನ್ನು ಮೀರಿ ನಾವೆಲ್ಲರೂ ಅತ್ಯಂತ ಕಠಿಣವಾಗಿ ಇದನ್ನು ಖಂಡಿಸಬೇಕು. ಈ ಖಂಡಿಸುವಂಥ ಕೃತ್ಯನ ಬರೀ ಖಂಡನೆ ಮಾಡೋದ್ರ ಮುಖಾಂತರ ಹೇಳಿದ್ರೆ ಸಾಲದು. ಈ ದೇಶದಲ್ಲಿ ಭಯೋತ್ಪಾದಕತೆಯ ಬುಡವನ್ನು ಶಾಶ್ವತವಾಗಿ ನಾಶ ಮಾಡೋ ದಿಕ್ಕಿನಲ್ಲಿ ಪಣ ತೊಡ್ತಕ್ಕಂಥ ಸಂಕಲ್ಪವನ್ನು ಈ ದೇಶದ 145 ಕೋಟಿ ಜನರು ಸಹ ಮಾಡಬೇಕು. ಯಾಕಂದರೆ ಇದು ಕೇವಲ ಸೈನಿಕರಿಗೆ ಮತ್ತು ಗಡಿ ಭದ್ರತಾ ಪಡೆಗೆ, ಆಡಳಿತ ಹಿಡಿದ ಚುಕ್ಕಾಣಿ ಹಿಡಿದವ್ರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ. ಇಲ್ಲಿ ಒಂದು ವಿಷಯವನ್ನು ಹೇಳಬೇಕಾಗತ್ತೆ, ಭಯೋತ್ಪಾದಕರು ಯಾರು, ನಮ್ಮೊಳಗೆ ಇದ್ದಾರಾ ಹೊರಗಡೆಯವರ, ಇದನ್ನು ನಮ್ಮಲ್ಲಿ ಪತ್ತೆ ಹಚ್ಚೋದ್ರಲ್ಲಿ ಇಲ್ಲಿವರೆಗೂ ವಿಫಲ ಆಗಿದ್ದೀವಿ. ಒಳಗಿನ ಭಯೋತ್ಪಾದಕ ಸರ್ಜಿಕಲ್ ಸ್ಟ್ರೈಕ್ ನಡೆಯುತ್ತೆ, ಅದೆಲ್ಲ ಒಂದು ಕಡೆ ಮತಾಂತರವಾಗಿ ಪರಿಗಣನೆ ಮಾಡ್ತಕ್ಕಂಥ, ಲಾಭದ ರಾಜಕೀಯ ಲಾಭಕ್ಕೆ ಬಳಸ್ತಕ್ಕಂಥ ಮಾತುಗಳು ಕೇಳಿಬಂದು, ನಾನು ಹೇಳೋದು ಇಂಥ ಘಟನೆಗಳನ್ನ ರಾಜಕೀಯೇತರವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಖಂಡಿಸ್ಬೇಕು. ಇಲ್ಲಿ ಯಾವ ವಿಷಯವನ್ನು ಸಹ ಒಂದು ದೃಢ ಸಂಕಲ್ಪ ಏನಪ್ಪ ಅಂದರೆ, ಇದನ್ನು ಒಂದು ವರ್ಗಕ್ಕೋ, ಒಂದು ಸಮಾಜಕ್ಕೋ, ಒಂದು ರಾಜಕೀಯಕ್ಕೋ ಇದನ್ನು ನಾವು ಸೀಮಿತ ಮಾಡಿ ಮಾತಾಡ್ದಲೆ ಈ ಕೃತ್ಯ ಒಟ್ಟಾರೆಯಾಗಿ ದೇಶದ, ಪ್ರಪಂಚದ ಎಲ್ಲ ಜನರು ಖಂಡಿಸ್ತಕ್ಕಂಥ ವಿಷಯ ಅಂತ ಪರಿಗಣಿಸ್ಕೋಬೇಕು.
ಭಯೋತ್ಪಾದಕರು ಯಾರು? ನಮ್ಮೊಳಗೆ ಇದ್ದರೆ ಯಾಕೆ ಪತ್ತೆ ಹಚ್ಚೋಕ್ಕಾಗಿಲ್ಲ? ನಮ್ಮ ದೇಶದಲ್ಲಿ ಅಷ್ಟು ವ್ಯವಸ್ಥೆ ಕಳಾಹೀನ ಆಗಿದೆಯಾ? ಆ ವ್ಯವಸ್ಥೆ ದುರ್ಬಲವಾಗಿದೆಯಾ? ನಮ್ಮಲ್ಲಿರ್ತಕ್ಕಂಥ ಗುಪ್ತಚರ ಆಗಿರ್ಬೋದು, ಇನ್ನೊಂದು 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 ತನಿಖಾ ಸಂಸ್ಥೆಗಳಾಗಿರ್ಬೋದು, ದೇಶದ ಒಳಗಿನ ಆಂತರಿಕ ಭಯೋತ್ಪಾದಕರನ್ನ ಪತ್ತೆ ಹಚ್ಚೋದ್ರಲ್ಲಿ ಒಂದು ಕಡೆ ವಿಫಲ ಆಗಿದೆಯಾ? ಇನ್ನೊಂದು ಕಡೆ ದೇಶದ ಅರ್ಧದಷ್ಟು ತೆರಿಗೆ ಹಣವನ್ನು ನಾವು ದೇಶದ ಭದ್ರತೆಗೆ ಮೀಸಲಿಡ್ತೀವಿ. ಅಂದರೆ ಮಿಲಿಟ್ರಿಗೆ, ಡಿಫೆನ್ಸ್ಗೆ, ವಾಯುಪಡೆಗೆ ಎಲ್ಲದಕ್ಕೂ ನಾವು ದೇಶದ ಆರ್ಥಿಕ ಸ್ಥಿತಿಯನ್ನು ಅರ್ಧದಷ್ಟು ಮೀಸಲಿಡುವಂಥ ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಅದೇನು ತೊಯ್ಬಾ ಲಷ್ಕರ್ ಅಂತಕ್ಕಂಥ ಭಯೋತ್ಪಾದಕ ಸಂಘಟನೆಯ ಅಷ್ಟು ಭಯೋತ್ಪಾದಕರು ನಮ್ಮ ದೇಶದೊಳಗಡೆ ಅವ್ರ ಶಸ್ತ್ರಾಸ್ತ್ರಗಳನ್ನು ತಂದು ಸುಮಾರು 25ಕ್ಕೂ ಹೆಚ್ಚು ಸಭ್ಯ ನಾಗರಿಕರನ್ನ ಅವ್ರ ಕುಟುಂಬಗಳ ಮುಂದೆ ಕೊಲ್ತಾರೆ ಅಂತಕ್ಕಂಥ ಮಟ್ಟದಲ್ಲಿ ದೇಶದ ವ್ಯವಸ್ಥೆ ಬಂದಿದೆ ಅಂದರೆ ಎಲ್ಲಿ ವಿಫಲರಾಗಿದ್ದೀವಿ ಅಂತಕ್ಕಂಥದ್ದು ನಾವು ಪರಾಮರ್ಶಿಸಬೇಕಾಗತ್ತೆ. ಗಡಿ ಭದ್ರತಾ ಪಡೆಯ ಅದು ನುಸುಳ್ಕೊಂಡು ಬಂದಂಥ ಭಯೋತ್ಪಾದಕರನ್ನ ತಡೆಯೋದ್ರಲ್ಲಿ ನಾವು ವಿಫಲವಾಗಿದ್ದೀವ? ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ಏನು ಬೇಕಾದರೂ ಎಷ್ಟೋ ನೂರಾರು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಭಯೋತ್ಪಾದಕನ ಕಂಡುಹಿಡಿಯುವಂಥ ವ್ಯವಸ್ಥೆ ನಮ್ಮಲ್ಲ ಈ ವೈಜ್ಞಾನಿಕ ವ್ಯವಸ್ಥೆಯಲ್ಲಿ ಇದ್ದರೂ ಸಹ ನಾವು ಯಾಕೆ ವಿಫಲರಾಗಿದ್ದೀವಿ? ಈ ಲೋಪಗಳನ್ನು ಯಾಕೆ ನಾವು ಸರಿ ಮಾಡ್ಕೋತಾ ಇಲ್ಲ? ಇದರಿಂದ ಇನ್ನೆಷ್ಟು ಅಮಾಯಕ ನೊಂದ ನಾಗರಿಕರು ಈ ದೇಶದಲ್ಲಿ ಬಲಿಯಾಗಬೇಕು? ಜವಾಬ್ದಾರಿ ಹೊತ್ತಂಥ, ದೇಶದ ಚುಕ್ಕಾಣಿ ಹಿಡಿದಂಥ ಮತ್ತು ಭದ್ರತಾ ವ್ಯವಸ್ಥೆಯ ಜವಾಬ್ದಾರಿ ಹೊತ್ತಂಥವ್ರು ಗಂಭೀರವಾಗಿ ಆಲೋಚನೆ ಮಾಡಿ. ಸಭ್ಯ ನಾಗರಿಕರ ಈ ರೀತಿಯ ಹತ್ಯೆ ಅದನ್ನು ನಾವು ಎಷ್ಟು ವರ್ಣನೆ ಮಾಡಿದ್ರೂ ಸಾಲದು ಆ ಘಟನೆಯನ್ನು ಖಂಡಿಸೋದಕ್ಕೆ. ಆದ್ದರಿಂದ ಈ ಘಟನೆಯಲ್ಲಿ, ಭಯೋತ್ಪಾದಕರ ಘಟನೆಯಲ್ಲಿ, ದಾಳಿಯಲ್ಲಿ ಮಡಿದಂಥ, ಬಲಿಯಾದಂಥ ಎಲ್ಲ ನಾಗರಿಕ ಬಂಧುಗಳ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೋತೀವಿ. ಇನ್ನು ಮುಂದೆ ಭಯೋತ್ಪಾದಕರ ಬುಡವನ್ನು ಸಂಪೂರ್ಣವಾಗಿ ಕಿತ್ತೊಗೆಯವರೆಗೂ ಈ ದೇಶದ ಎಲ್ಲ ವ್ಯವಸ್ಥೆಗಳು ಸಹ ಪಣ ತೊಟ್ಟಿ ನಿಲ್ಲಬೇಕು ಅಂತಕ್ಕಂಥದ್ದನ್ನು ಮನವಿ ಮಾಡ್ಕೋತಾ ಅವರ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರನ್ನು ಕಳೆದುಕೊಂಡಂಥ ದುಃಖನ ತಡ್ಕೊಳ್ಳೋ ಶಕ್ತಿನ ಭಗವಂತ ಅವ್ರ ಕುಟುಂಬ ವರ್ಗದವ್ರಿಗೆ ಕೊಡಲಿ. ಕೇಳಿದ್ರೆ ಭಯ ಆಗತ್ತೆ. ಮದುವೆ ಆಗಿ 6 ದಿವಸಕ್ಕೆ ಆ ಹೆಣ್ಮಗಳು ವಿಧವೆ ಆಗಿರ್ತಕ್ಕಂಥದ್ದು, ಕುಟುಂಬದ ಜೊತೆ ಕಾಶ್ಮೀರದ ಈಗ ಉದಾಹರಣೆ ನೋಡಿ, ಈ ಪರಿಣಾಮದಿಂದ ಎಲ್ಲ ಒಂದು ಕಾಶ್ಮೀರ ಒಂದು ಸುಸ್ಥಿತಿಗೆ ಬಂದಿತ್ತು, ಆರ್ಥಿಕ ಸ್ಥಿತಿ ಸಮತೋಲನವಾಗಿತ್ತು. ತಿರ್ಗಾ ಕಾಶ್ಮೀರ ದುರ್ಬಲವಾಗತ್ತೆ, ದೇಶದ ಆರ್ಥಿಕ ಸ್ಥಿತಿ ಮೇಲೆ ಏರ್ಪೇರಾಗತ್ತೆ. ಇಂಥ ಘಟನೆಗಳನ್ನ ಬುಡ ಸಮೇತ ಕಿತ್ತಾಕ್ದಲೇ ಇದ್ದರೆ ನಾವು ದೇಶವನ್ನು ದುರ್ಬಲಗೊಳಿಸೋದ್ರಲ್ಲಿ ಬೇರೆ ಯಾರೂ ಕಾರಣರಾಗಲ್ಲ, ನಾವು ಕಾರಣರಾಗ್ತೀವಿ ಅಂತ ಹೇಳ್ತಾ ನೊಂದ ಕುಟುಂಬಕ್ಕೆ ಭಗವಂತ ಈ ದುಃಖವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.